ನಮ್ಮ ಕರ್ನಾಟಕದಲ್ಲಿ ಕಲೆ ಸಂಸ್ಕೃತಿ ಎಂದರೆ ಎಲ್ಲರಿಗೂ ಹುರುಪು. ಕರ್ನಾಟಕದ ಜನತೆಗೆ ಬಹಳ ಇಷ್ಟವಾಗುವಂತಹ ಕೆಲವೊಂದು ಧಾರ್ಮಿಕ ಹಬ್ಬಗಳಿಗೆ ಜನರು ಊರಿಂದ ಊರಿಗೆ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಅದರಲ್ಲೂ ಇನ್ನೇನು ಕೆಲವು ದಿನಗಳಲ್ಲಿ ಹಳ್ಳಿಯಿಂದ ಹಿಡಿದು ದೇಶ ವಿದೇಶದ ಜನರನ್ನು ಆಕರ್ಷಿಸುವ ನವರಾತ್ರಿ, ವಿಜಯದಶಮಿ, ದಸರಾ ಹಬ್ಬ, ಜಂಬೂ ಸವಾರಿ ಎಂದೆಲ್ಲ ಕರೆಯಲ್ಪಡುವ ನವರಾತ್ರಿ ಹಬ್ಬ ದಸರಾ ಪ್ರಾರಂಭವಾಗುತ್ತಿದೆ. ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳಿಗೂ ಕೂಡ ದಸರಾ ರಜೆ ಎಂದು ರಜೆಯನ್ನು ಕೂಡ ಸರ್ಕಾರ ಘೋಷಿಸುತ್ತದೆ. ಆದ್ದರಿಂದ ಪ್ರಯಾಣದ ದೃಷ್ಟಿಯನ್ನು ಇಟ್ಟುಕೊಂಡು ಸರ್ಕಾರವು ರಾಜ್ಯದ 34 ರೈಲುಗಳಿಗೆ ಹೆಚ್ಚುವರಿ ಬೋಗಿ ಅಳವಡಿಕೆಯನ್ನು ಮಾಡುತ್ತಿದೆ. ಹಾಗೂ ಪ್ರಯಾಣದ ಜನದಟ್ಟಣೆಯನ್ನು ಕಡಿಮೆ ಮಾಡಲು ಮತ್ತು ಪ್ರಯಾಣಿಕರಿಗೆ ತೊಂದರೆಯಾಗಬಾರದೆಂದು ಈ ನಿರ್ಧಾರವನ್ನು ಸರ್ಕಾರ ಕೈಗೊಂಡಿದೆ. ಈ ಬಗ್ಗೆ ರೈಲ್ವೆ ಇಲಾಖೆ ಮಾಹಿತಿ ನೀಡಿದ್ದು, ಅವು ಯಾವುವು ಎಂಬುದನ್ನು ನೋಡೋಣ ಬನ್ನಿ ವೀಕ್ಷಕರೇ. ಹೆಚ್ಚುವರಿ ಸ್ಲೀಪರ್ ಬೋಗಿ ಯಾವುದೆಂದು ನೋಡುವುದಾದರೆ, ಅಕ್ಟೋಬರ್ 4ರಿಂದ 15ರವರೆಗೆ Mysuru Belagavi express train number 17301 ಹಾಗೂ ಅಕ್ಟೋಬರ್ 1ರಿಂದ 12ರವರೆಗೆ Belagavi Mysuru express train number 17302. ಹಾಗೆ ಅಕ್ಟೋಬರ್ 2ರಿಂದ 13ರವರೆಗೆ ಮೈಸೂರು ಚಾಮರಾಜ ಮೈಸೂರು ಎಕ್ಸ್ಪ್ರೆಸ್ ಹಾಗೂ ಅಕ್ಟೋಬರ್ 2ರಿಂದ 13ರವರೆಗೆ ಮೈಸೂರು ಬಾಗಲಕೋಟೆ ಬಸವ ಎಕ್ಸ್ಪ್ರೆಸ್, ಅಕ್ಟೋಬರ್ 3ರಿಂದ 14ರವರೆಗೆ ಬಾಗಲಕೋಟೆ ಬಸವ ಎಕ್ಸ್ಪ್ರೆಸ್, ಅಕ್ಟೋಬರ್ 3ರಿಂದ 14ರವರೆಗೆ Bagalkot Mysuru Basava express train number 17308, October 1ರಿಂದ 12ರವರೆಗೆ ಹಂಪಿ ಎಕ್ಸ್ಪ್ರೆಸ್, ಅಕ್ಟೋಬರ್ 2ರಿಂದ 13ರವರೆಗೆ ಮೈಸೂರು ಪಂಢರಪುರ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್. ಈ ರೈಲುಗಳಿಗೆ ತಲಾ ಒಂದು ಸ್ಲೀಪರ್ ಕ್ಲಾಸ್ ಹೆಚ್ಚುವರಿ ಬೋಗಿಗಳನ್ನು ಜೋಡಿಸಲಾಗುತ್ತದೆ. ಅಕ್ಟೋಬರ್ 3ರಿಂದ 12ರವರೆಗೆ ಮೈಸೂರು ತಾಳಿಗುಪ್ಪಿ ಎಕ್ಸ್ಪ್ರೆಸ್ ಹಾಗೂ ತಾಳಿಗುಪ್ಪ ಮೈಸೂರು ಎಕ್ಸ್ಪ್ರೆಸ್ ಈ ರೈಲುಗಳಿಗೆ ತಲಾ 2 ಸ್ಲೀಪರ್ ಬೋಗಿಗಳನ್ನು ಅಳವಡಿಸಲಾಗುತ್ತಿದೆ ಸ್ನೇಹಿತರೆ. ಇನ್ನು ಜನರಲ್ ಬೋಗಿಗಳನ್ನು ನೋಡುವುದಾದರೆ, ಅಕ್ಟೋಬರ್ 4ರಿಂದ 13ರವರೆಗೆ Mysuru Chamarajanagar passenger special, Talaguppi Mysuru Kuvempu express, October 3ರಿಂದ 12ರವರೆಗೆ KSR Bengaluru Arsikere passenger, KSR Bengaluru Channapatna passenger, Mysuru Arsikere passenger, Mysuru Shivamogga town express, October 5ರಿಂದ 14ರವರೆಗೆ Chikkamagaluru Shivamogga town passenger, October 4ರಿಂದ 13ರವರೆಗೆ ಚಿಕ್ಕಮಗಳೂರು ಯಶವಂತಪುರ ಚಿಕ್ಕಮಗಳೂರು express, October 1ರಿಂದ 12ರವರೆಗೆ ಅರಸೀಕೆರೆ ಮೈಸೂರು ಪ್ಯಾಸೆಂಜರ್, ಅಕ್ಟೋಬರ್ 4ರಿಂದ 15ರವರೆಗೆ ಮೈಸೂರು ಅರಸೀಕೆರೆ ಪ್ಯಾಸೆಂಜರ್ ಮುಂತಾದ ರೈಲುಗಳಿಗೆ ತಲಾ ಒಂದು ಸಾಮಾನ್ಯ ದ್ವಿತೀಯ ದರ್ಜೆಯ ಹೆಚ್ಚುವರಿ ಬೋಗಿಗಳನ್ನು ಜೋಡಿಸಲಾಗುತ್ತದೆ. ಇದಿಷ್ಟು ದಸರಾ ಪ್ರಯುಕ್ತ ಪ್ರಯಾಣಿಕರ ಅನುಕೂಲಕ್ಕಾಗಿ ರೈಲುಗಳಿಗೆ ಹೆಚ್ಚುವರಿ ಬೋಗಿಗಳನ್ನು ಜೋಡಿಸಲಾಗುತ್ತಿದೆ. ಧನ್ಯವಾದಗಳು ಸ್ನೇಹಿತರೆ.